ಅಧಿಕಾರಿಗಳ ಸಾವಿಗೆ ಕಾರಣವಾಗಿರುವ ಸರ್ಕಾರಕ್ಕೆ, ಬಾಣಂತಿಯರ ಸಾವಿಗೆ, ರೈತರ ಸಾವಿಗೆ, ಪ್ರಾಮಾಣಿಕ ಅಧಿಕಾರಿಗಳ ಆತ್ಮಹತ್ಯೆಗೆ ಕಾರಣವಾಗಿರುವ ಸರ್ಕಾರಕ್ಕೆ, ಬೆಲೆ ಏರಿಕೆ ಕಾರಣವಾಗಿರ್ತಕ್ಕಂಥ ಸರ್ಕಾರಕ್ಕೆ, ರೈತರನ್ನ ಸಂಪೂರ್ಣ ಕಡೆಗಣಿಸಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಈಗ ಆರ್ ಅಶೋಕ್ ಅವರು.
ಸುಮಲತಾ ಅವರು ನಮ್ಮ ಬಿಜೆಪಿಯ ನಾಯಕರು. ಸುಮಲತಾ ಅವರು ಬರ್ತಾ ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಬಂದ ಸ್ವಾಗತ. ಬಂಧುಗಳೇ, ನಾವು ಈ ಜನಾಂದೋಲನ ಏನ್ ಮಾಡ್ತಾ ಇದ್ದೀರಿ, ಜನಾ ಜನಾಕ್ರೋಶ ನಮಗ್ ಕೇಳಿಸಿದ್ರೆ ಸಾಲದು, ನಿದ್ದೆ ಮಾಡೋ ಅಂತ ಸಿದ್ದರಾಮಯ್ಯನ ಕೇಳಿಸ್ಬೇಕು. ಯಾರಿಗೆ? ಸಿದ್ದರಾಮಯ್ಯನಿಗೆ. ಅದಕ್ಕೆಲ್ಲ ಒಂದ್ ಸ್ವಲ್ಪ ಜೋರಾಗಿ ಎಲ್ಲ ಕೈ ಕಟ್ಟಿ, ಇಲ್ಲಿ ಆ ಮುಷ್ಟಿ ಕಟ್ಟಿ, ಲೂಟಪ್ಪ ಲೂಟಪ್ಪ ಅಂದ್ರೆ ಸಿದ್ದರಾಮಯ್ಯ ಲೂಟಪ್ಪ, ಲೂಟಪ್ಪ ಲೂಟಪ್ಪ, ಜೋರಾಗಿ ಲೂಟಪ್ಪ ಲೂಟಪ್ಪ, ಹಾಲಿನಲ್ಲಿ ಲೂಟಪ್ಪ, ಕರೆಂಟಿನಲ್ಲಿ ಲೂಟಪ್ಪ, ಸ್ಟಾಂಪ್ ಡ್ಯೂಟಿಯಲ್ಲಿ ಲೂಟಪ್ಪ, ಡೀಸೆಲ್ ಅಲ್ಲಿ ಲೂಟಪ್ಪ, ಡೀಸೆಲ್ ಅಲ್ಲಿ ಲೂಟಪ್ಪ, ರೈತರ ಬೀಜದಲ್ಲಿ ಲೂಟಪ್ಪ, ಕಾವೇರಿ ನದಿಯಲ್ಲಿ. ಆ ನೋಡಿ, ಇಷ್ಟು ಲೂಟಪ್ಪಗಳವೆ, ಇನ್ನೂ ಜಾಸ್ತಿ ಐತೆ. ಹಾ ಕಂಡು ಕಂಡಲ್ಲಿ ಲೂಟಪ್ಪ, ಮೂಡಾದಲ್ಲಿ ಲೂಟಪ್ಪ, ಹದಿನಾಲ್ಕು ಸೈಟ್ ಲೂಟಪ್ಪ. ಲೂಟಪ್ಪ ಅಂದ್ರೆ ಆ ವಾಲ್ಮೀಕಿ ನಿಗಮದಲ್ಲಿ ಲೂಟಪ್ಪ, ಎಸ್ ಸಿ ಎಸ್ ಟಿ ಅನುದಾನ ಲೂಟಪ್ಪ. ಈ ಸಿನಿಮಾ ಓಡ್ತೈತೆ, ಸಿನಿಮಾ ಹಂಡ್ರೆಡ್ ಡೇಸ್ ಓಡ್ತೈತೆ. ಹಂಗೆ ಸಿದ್ದರಾಮಯ್ಯ ಲೂಟಿರೋದು ಹಂಡ್ರೆಡ್ ಹಂಡ್ರೆಡ್ ತಲೆಗಳಿಗೆ ಲೂಟ್ ಮಾಡಿದ್ದಾರೆ. ರಮೇಶ್ ಕುಮಾರ್ ಅಂತ ಇದ್ರು, ಸ್ಪೀಕರ್ ಆಗಿದ್ರು. ಅವ್ರು ಹೇಳಿದ್ರು, ನಾವು ಗಾಂಧಿ ಕುಟುಂಬಕ್ಕೆ, ಸೋನಿಯಾ ಗಾಂಧಿಗೆ ನಿಷ್ಠರಾಗಿರ್ಬೇಕು, ಯಾಕಂದ್ರೆ ನಾವು ಮೂರು ತಲೆಮಾರಿಗೆ ಆಗಷ್ಟು ಲೂಟ್ ಮಾಡಿಬಿಟ್ಟಿದ್ದೀರಿ ಅಂತ ಹೇಳಿದ್ರು. ಅವರ ವೇದ ವಾಕ್ಯವನ್ನ, ವೇದ ವಾಕ್ಯವನ್ನ ಇವರು ಫಾಲೋ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು.
ಸಿದ್ದರಾಮಯ್ಯನವ್ರ ತಲೆಮಾರು ಜಾಸ್ತಿ. ಯಾಕಂದ್ರೆ ಎಲ್ಲರಿಗೂ ನಿಮ್ಗೆಲ್ಲ ಏನು ಎಲ್ಲ ಹೆಣ್ಣು ಮಕ್ಕಳಿದ್ದೀರಾ, ಇಲ್ಲಿ ಕಡೆ ಗಂಡು ಗಂಡು ಮಕ್ಳಿದ್ದೀರಾ, ಎಲ್ಲರೂ ಏನು ಏ ನನ್ನ ಮಗನ್ಗೊಂದ್ ಸೈಟ್ ಕೊಡ್ಸ್ಬೇಕಪ್ಪ. ಹೆಣ್ಣು ಮಕ್ಳು ಏನಂತಾರೆ, ಇಲ್ಲಪ್ಪ ನನ್ನ ಮಗಳಿಗೊಂದ್ ಸೈಟ್ ಕೊಡ್ಬೇಕು ಅಂತ. ಎರಡು ಸೈಟ್ ಆಯ್ತಷ್ಟೇ. ಸಿದ್ದರಾಮಣ್ಣ ಹದಿನಾಲ್ಕು site, thirty forty forty sixty ಅಲ್ಲ, ಎಲ್ಲ ದೊಡ್ಡ ದೊಡ್ಡವು, fifty eighty fifty hundred hundred two hundred ಇನ್ನು ಹಂಗೆ ಐತೆ ಅಲ್ಲೇ. ಯಾವುದೇ ಕಾರಣಕ್ಕೂ ಕೊಡಲ್ಲ ಅಂದ್ರು. ಆಮೇಲೆ ಕೋರ್ಟ್ ಅಲ್ಲಿ ಒಂದ್ಸರಿ ಚಾಟೆ ಬಿಟ್ಟ ತಕ್ಷಣ ಎಲ್ಲ ಸೈಟ್ಗಳು ವಾಪಸ್.
ಕೋರ್ಟಲ್ಲ ಬಿಜೆಪಿ ಹೋರಾಟ ಮಾಡಿ
ಹಾ, ಬಿಜೆಪಿ ನಮ್ಮ ಪಾದಯಾತ್ರೆ ಇದೆ ರೂಟಲ್ಲಿ ಪಾದಯಾತ್ರೆ ನಾವು ಏಳು ಎಂಟು ದಿನ ಅಲ್ಲ, ಎಂಟು ದಿನ ಒಂಬತ್ತು ದಿನ ಪಾದಯಾತ್ರೆ ಆತಾ ಇದ್ದಂಗೆ ವಾಪಸ್. ಬಿಜೆಪಿ ಹೋರಾಟದ ಫಲವಾಗಿ ಸಿದ್ದರಾಮಯ್ಯ ಸೈಟ್ಗಳು ವಾಪಸ್ ಕೊಟ್ಟ. ವಾಲ್ಮೀಕಿ ಹಗರಣದಲ್ಲಿ ಮಂತ್ರಿ ರಾಜೀನಾಮೆ ಕೊಟ್ಟ, ಜೈಲಿಗೂ ಹೊರಟೋದು.
ಅಬಕಾರಿ ಮಂತ್ರಿ ಮಂತ್ಲಿ ಫಿಕ್ಸ್.
ಆಮೇಲೆ ಈ ಮಂಡ್ಯದ ಜನ ಛತ್ರಿಗಳು. ಏ ಆಮೇಲೆ ಏನನ್ ಕಲ್ಗಿಲ್ ತಗೊಂಬಿಟ್ಟಿರೋ ಹೊಡೆಯಕ್ಕೆ ನನ್ಗೆ, ಏ ಹೊಡಿಬೇಡ್ರಪ್ಪ. ಮಂಡ್ಯದ ಜನ ಛತ್ರಿಗಳು. ಯಾರಪ್ಪ ಹೇಳಿದ್ದು? ಯಾರು ಹೇಳಿದ್ದು? ನೀವು ಛತ್ರಿಗಳ? ಏ ಅಣ್ಣ, ನೀ ಛತ್ರಿನ? ಸುಮ್ನೆ ಕೂತಿದ್ಯಲ್ಲ, ಛತ್ರಿನಾ ನೀನ್? ಛತ್ರಿನಾ ಅಕ್ಕ? ಛತ್ರಿನಾ? ಏನ್ ಹೇಳಿದ್ರು?
ಆರ್ ಸೀಟ್ ಕೊಟ್ಟಿದ್ದಕ್ಕೆ ಕೊಟ್ಟ ಬಹುಮಾನ ಇದು.
ನನಗೆ ಮಂಡ್ಯದಲ್ಲಿ ಬಂದು ನನಗೆ ಸೈನ್ ಹಾಕಕ್ಕೆ, ವಿಧಾನಸೌಧದಲ್ಲಿ ಸೈನ್ ಹಾಕಕ್ಕೆ ಅಧಿಕಾರ ಕೊಡಿ ಅಂತ ಇಲ್ಲಿ ಭಿಕ್ಷೆ ಬೇಡದಂತ ಡಿ ಕೆ ಶಿವಕುಮಾರ್ ನಿಮ್ಮನ್ನೆಲ್ಲ ಏನಂದ್ರು? ಏ ಛತ್ರಿಗಳು ಕೆಳಗಡೆ ಇಳೀರಯ್ಯ ಮಂಡ್ಯದವರು ಛತ್ರಿಗಳು ಅಂದ್ರು. ಮಂಡ್ಯದವರು ಛತ್ರಿಗಳಲ್ಲ, ಚಕ್ರವರ್ತಿಗಳು. ಯಾರು? ಚಕ್ರವರ್ತಿಗಳು, ಮಣ್ಣಿನ ಮಕ್ಕಳು. ಯಾರು? ಮಂಡ್ಯದ. ಹೇಳ್ಬೇಕಲ್ಲ ಈ ಎಲೆಕ್ಷನ್ ಅಲ್ಲಿ ಬಿಜೆಪಿ ಹಿಂದೆ ಒಂದ್ ಕಾಲ ಇತ್ತು, ಎರಡು ಸಾವಿರ, ಮೂರ್ ಸಾವಿರ, ಹತ್ತು ಸಾವಿರ. ಈಗ ನಾವು ನಲವತ್ತ್ ಮೂರು ಸಾವಿರ. ಎಲ್ಲಿ? ಶ್ರೀರಂಗಪಟ್ಟಣ ನಲವತ್ತ್ ಮೂರು ಸಾವಿರ ಓಟ್ ತಗೊಂಡಿದ್ರಿ. ಎಲ್ಲ ಕಡೆ ಮೂವತ್ತು ನಲವತ್ತು ಸಾವಿರಗಳು ಬಂದಿದ್ದೀರಿ. ನೆಕ್ಸ್ಟ್ ಎಲೆಕ್ಷನ್ ಒಂದ್ ಲಕ್ಷ ಬಂದ್ಬಿಡ್ತೈತೆ ಎಲ್ಲಾ ಏರಿಯಾದಲ್ಲೂ. ಆ ರೀತಿ ಶಕ್ತಿ ಇರ್ತಕ್ಕಂಥ ಬಿಜೆಪಿ ಇವತ್ತು ನಾವು ನೋಡ್ತಾ ಇದ್ದೀರಿ ಇವತ್ತು.